ಕಾಂಗ್ರೆಸ್ ಮತ್ತು ಬಿಜೆಪಿ ನಡುವೆ ದರ ಏರಿಕೆ ಸಮರ ತಾರಕಕ್ಕೇರಿದೆ. ಬಿಜೆಪಿ ಜನಾಕ್ರೋಶ ಯಾತ್ರೆ ಮಾಡ್ತಿದ್ರೆ ಗ್ಯಾಸ್ ಸಿಲಿಂಡರ್ ದರ ಏರಿಕೆ ಮಾಡಿದ್ದರ ವಿರುದ್ಧ ಕಾಂಗ್ರೆಸ್ ನಾಯಕರು ಕೂಡ ಪ್ರತಿಭಟನೆ ಮಾಡಿದ್ರು. ಅದರಲ್ಲೂ ಡಿಸಿಎಂ ಡಿಕೆ ಆಡಿದಂತ ಮಾತು ಬಿಜೆಪಿಗರನ್ನ ಕೆರಳಿಸಿತ್ತು. ಹಾಗಿದ್ರೆ ಕೈ ಕಮಲ ನಡುವಿನ ದರ ಏರಿಕೆ ದಂಗಲ್ ಹೇಗಿದೆ, ಬನ್ನಿ ತೋರಿಸ್ತೀವಿ.
ಲೂಟಪ್ಪ ಲೂಟಪ್ಪ.
ಒಂದ್ ಕಡೆ ರಾಜ್ಯ ಕಾಂಗ್ರೆಸ್ ವಿರುದ್ಧ ಬಿಜೆಪಿ ಜನಾಕ್ರೋಶ ಯಾತ್ರೆ, ಗ್ಯಾಸ್ ಬೆಲೆ ಹೆಚ್ಚಳ ಖಂಡಿಸಿ ಕೇಂದ್ರದ ಬಿಜೆಪಿ ಸರ್ಕಾರದ ವಿರುದ್ಧ ಕಾಂಗ್ರೆಸ್ ಕಾರ್ಯಕರ್ತರ ಪ್ರತಿಭಟನೆ. ಕೈ ಕಮಲ ಪಕ್ಷದ ನಡುವೆ ನಡೆಯುತ್ತಿರುವ ದರ ಏರಿಕೆ ದಂಗಲ್ಗೆ ಸಾಕ್ಷಿ ಇದು. ರಾಜ್ಯ ಸರ್ಕಾರದ ವಿರುದ್ಧ ಬಿಜೆಪಿ ಜನಾಕ್ರೋಶ ಯಾತ್ರೆ ನಡೆಸ್ತಾ ಇದ್ದು, ಇಂದು ಎರಡನೇ ದಿನ ಮಂಡ್ಯ ಮತ್ತು ಹಾಸನದಲ್ಲಿ ಕಮಲ ಕಲಿಗಳು ರಾಜ್ಯ ಸರ್ಕಾರದ ವಿರುದ್ಧ ಅಬ್ಬರಿಸಿದ್ರು. ಇದೇ ಹೊತ್ತಲ್ಲಿ ಅಂದ್ರೆ ನಿನ್ನೆ ಸಿಲಿಂಡರ್ ಬೆಲೆ ಏರಿಸಿರೋದು ಕಾಂಗ್ರೆಸ್ಗೆ ಅಸ್ತ್ರವಾಗಿ ಸಿಕ್ಕಿತ್ತು. ಹೀಗಾಗಿ ಬೆಂಗಳೂರಿನಲ್ಲಿ ಸೌಮ್ಯ ರೆಡ್ಡಿ ನೇತೃತ್ವದಲ್ಲಿ ಮಹಿಳಾ ಕಾಂಗ್ರೆಸ್ ಕಾರ್ಯಕರ್ತರು ಹಾಗೂ ಯುವ ಕಾಂಗ್ರೆಸ್ ಘಟಕ ಪ್ರತಿಭಟನೆ ನಡೆಸಿದ್ರು. ಸಿಲಿಂಡರ್ ತಲೆ ಮೇಲೆ ಹೊತ್ತು ಚಕ್ಕಡಿ ಹತ್ತಿ ಆಟೋವನ್ನ ಹಗ್ಗದಿಂದ ಎಳೆದು ಗ್ಯಾಸ್ ಬೆಲೆ ಹೆಚ್ಚಳದ ವಿರುದ್ಧ ಕಿಡಿಕಾರಿದ್ರು. ಮೈಸೂರು, ಕೋಲಾರದಲ್ಲೂ ಪ್ರತಿಭಟನೆ ನಡೆಯಿತು.
ರಾತ್ರೋರಾತ್ರಿ ಐವತ್ತು ರೂಪಾಯಿ, ಒಂದಲ್ಲ ಎರಡಲ್ಲ ಐವತ್ತು ರೂಪಾಯಿ ಜಾಸ್ತಿ ಮಾಡಿದ್ದಾರೆ. ನಾವು ಪ್ರತಿಯೊಬ್ಬರೂ ಸಹ ಗ್ಯಾಸು ಯೂಸ್ ಮಾಡಲೇಬೇಕು, ಪೆಟ್ರೋಲು ಡೀಸೆಲು ನಾವು ಎಲ್ಲರೂ ಯೂಸ್ ಮಾಡಬೇಕು. ರಾತ್ರೋರಾತ್ರಿ ಎರಡು ರೂಪಾಯಿ ಜಾಸ್ತಿ ಮಾಡಿದ್ದಾರೆ. ಈಗ ಸಾಮಾನ್ಯ ಜನರು ಎಲ್ಲಿ ಹೋಗ್ಬೇಕು?
ದಳಪತಿಗಳ ಕೋಟೆ ಮಂಡ್ಯ, ಹಾಸನದಲ್ಲಿ ಬಿಜೆಪಿ ಜನಾಕ್ರೋಶ ಯಾತ್ರೆ. ನಿನ್ನೆಯಷ್ಟೇ ಸಿಎಂ ತವರು ಜಿಲ್ಲೆ ಮೈಸೂರಿನಲ್ಲಿ ಬಿಜೆಪಿ ಜನಾಕ್ರೋಶ ಯಾತ್ರೆ ಮಾಡಿತ್ತು. ಎರಡನೇ ದಿನದ ಯಾತ್ರೆ ಮಂಡ್ಯ ಮತ್ತು ಹಾಸನದಲ್ಲಿ ನಡೆಯಿತು. ದಳಪತಿಗಳ ಕೋಟೆಯಲ್ಲಿ ಜೆಡಿಎಸ್ ನಾಯಕರ ಬೆಂಬಲವಿಲ್ಲದೆ ಬಿಜೆಪಿ ನಾಯಕರು ಅಬ್ಬರಿಸಿದ್ರು.
ಜನಾಕ್ರೋಶ ನಮಗ್ ಕೇಳಿಸಿದ್ರೆ ಸಾಲದು, ನಿದ್ದೆ ಮಾಡೋ ಅಂತ ಸಿದ್ದರಾಮಯ್ಯನ ಕೇಳಿಸ್ಬೇಕು. ಲೂಟಪ್ಪ ಲೂಟಪ್ಪ, ಹಾಲಿನಲ್ಲಿ ಲೂಟಪ್ಪ, ಕರೆಂಟಿನಲ್ಲಿ ಲೂಟಪ್ಪ, ಸ್ಟಾಂಪ್ ಡ್ಯೂಟಿಯಲ್ಲಿ ಲೂಟಪ್ಪ, ಡೀಸೆಲ್ ಅಲ್ಲಿ ಲೂಟಪ್ಪ, ಡೀಸೆಲ್ ಅಲ್ಲಿ ಲೂಟಪ್ಪ.
ರಾಜ್ಯ ಬಿಜೆಪಿಗೆ ಮೋದಿ ಕಪಾಳ ಮೋಕ್ಷ ಎಂದ ಸಿಎಂ ವಿಜಯೇಂದ್ರ ಕಿಡಿ. ಸಿಲಿಂಡರ್ ದರ ಏರಿಸಿ ರಾಜ್ಯ ಬಿಜೆಪಿಗರಿಗೆ ಮುಟ್ಟಿ ನೋಡಿಕೊಳ್ಳೋ ರೀತಿ ಕಪಾಳ ಮೋಕ್ಷ ಮಾಡಿದ್ದಾರೆ ಅಂತ ನಿನ್ನೆ ಸಿಎಂ ಟ್ವೀಟ್ ಮಾಡಿದ್ರು. ಇದರ ವಿರುದ್ಧ ಕಿಡಿಕಾರಿದ ವಿಜಯೇಂದ್ರ, ಸಿದ್ದರಾಮಯ್ಯ ದುರಹಂಕಾರಿ, ರಾಜ್ಯದ ಜನ ನಿಮಗೆ ಕಪಾಳ ಮೋಕ್ಷ ಮಾಡ್ತಾರೆ ಅಂತ ಗುಡುಗಿದ್ರು.
ಇವತ್ತು ಕೇಂದ್ರ ಸರ್ಕಾರಕ್ಕೆ ಇವತ್ತು ಕಪಾಳ ಮೋಕ್ಷ ಮಾಡಬೇಕು ಅಂತ ಹೇಳಿ ಒಬ್ಬ ದುರಹಂಕಾರಿ ಮುಖ್ಯಮಂತ್ರಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಇವತ್ತು ಸರ್ಕಾರ ಬಂದು ಇಪ್ಪತ್ತು ತಿಂಗಳಾಗಿದೆ. ಐವತ್ತು ಅಗತ್ಯ ವಸ್ತುಗಳ ಬೆಲೆ ಏರಿಕೆಯನ್ನ ಮಾಡಿರ್ತಕ್ಕಂಥ ಸಿದ್ದರಾಮಯ್ಯನವರು ಕಪಾಳ ಮೋಕ್ಷ ಮಾಡಬೇಕು. ಜನಸಾಮಾನ್ಯರು ಬಳಕೆ ಮಾಡ್ತಕ್ಕಂಥ ಅಗತ್ಯ ವಸ್ತುಗಳ ಬೆಳಕೆ ಬೆಲೆ ಏರಿಕೆಯನ್ನು ಮಾಡಿರ್ತಕ್ಕಂಥ ಸಿದ್ದರಾಮಯ್ಯನವರಿಗೆ ಕಪಾಳ ಮೋಕ್ಷ ಮಾಡಬೇಕು ಅಂತ ಹೇಳಿ ರಾಜ್ಯದ ಜನ ಚರ್ಚೆ ಮಾಡ್ತಾ ಇದ್ದಾರೆ, ರಾಜ್ಯದ ಜನ ಚರ್ಚೆ ಮಾಡ್ತಾ ಇದ್ದಾರೆ.
ಇನ್ನು ಮಾಜಿ ಸಂಸದೆ ಸುಮಲತಾ, ಈ ಸರ್ಕಾರ ಎರಡು ಸಾವಿರ ರೂಪಾಯಿ ಕೊಟ್ಟು ಇಪ್ಪತ್ತು ಸಾವಿರ ರೂಪಾಯಿ ಕಿತ್ಕೊಳ್ತಿದೆ ಅಂತ ಆರೋಪಿಸಿದ್ರೆ, ಪ್ರತಾಪ್ ಸಿಂಹ ಅಂತೂ ಎಲ್ಲದರಲ್ಲೂ ಸುಲಿಗೆ ಮಾಡ್ತಿದ್ದಾರೆ ಅಂದ್ರು.
ಇಲ್ಲಿ ಏನ್ ನಡೀತಾ ಇದೆ, ನಾವು ಎರಡು ಸಾವಿರ ಕೊಡ್ತೀವಿ ಅಂತ ಒಂದು ವಾಗ್ದಾನ ಮಾಡಿಬಿಟ್ಟು ಇಪ್ಪತ್ತು ಸಾವಿರವನ್ನ ನಿಮ್ಮ ಜೇಬಿಂದ ಕಿತ್ಕೊಳ್ಳುವಂತ ಮಾತು ನಡೀತಾ ಇದೆ.
ಲೂಟಿ ಹೊಡಿತಾನೇ ಇದ್ದೀರಿ, ಜನರನ್ನ ಪ್ರತಿನಿತ್ಯನೂ ಸುಲಿಗೆ ಮಾಡ್ತಾ ಇದ್ದೀರಿ. ಅದನ್ನೆಲ್ಲ ಬಿಟ್ರಿ ಒಂದು ಗ್ಯಾಸು ಗ್ಯಾಸು ಅಂತೀರಿ. ನಿಮ್ಮ ಸರ್ಕಾರದಲ್ಲಿ ಎಲ್ಲದರಲ್ಲೂ ಸುಲಿಗೆ ಮಾಡ್ತಾ ಇದ್ದೀರಲ್ಲ ಸರ್. ಕಸ ಎತ್ತಕ್ಕೂ ದುಡ್ಡು ಕೇಳ್ತಿದ್ದೀರಲ್ಲ ನೀವು. ಬೆಂಗಳೂರಿನಲ್ಲಿ ಆಕ್ಯುಪೆನ್ಸಿ ಸರ್ಟಿಫಿಕೇಟ್ ತೊಗೊಳೋದಕ್ಕೆ ಸ್ಕ್ವೇರ್ ಫುಟ್ಟಿಗೆ ನೂರು ರೂಪಾಯಿ ಮಾಡಿರೋದು ಯಾರು? ಡಿ ಕೆ ಶಿವಕುಮಾರ್ ಅವರೇ.
ಬಿಜೆಪಿಯವರು ಕೇಂದ್ರದ ವಿರುದ್ಧ ಪ್ರೊಟೆಸ್ಟ್ ಮಾಡ್ಲಿ, ಡಿಕೆ ತಿರುಗೇಟು. ಬಿಜೆಪಿ ಜನಾಕ್ರೋಶ ಯಾತ್ರೆಗೆ ವ್ಯಂಗ್ಯವಾಡಿರುವ ಡಿಸಿಎಂ ಡಿಕೆ, ನೀವು ಪ್ರೊಟೆಸ್ಟ್ ಮಾಡಬೇಕಿರೋದು ನಮ್ಮ ವಿರುದ್ಧವಲ್ಲ, ಕೇಂದ್ರದ ವಿರುದ್ಧ ಮಾಡಬೇಕು ಅಂದ್ರು.
ನಮಸ್ಕಾರ ಎಲ್ಲ ಬಿಜೆಪಿಯ ಸ್ನೇಹಿತಗಳಿಗೆ. ತಾವೆಲ್ಲ ಜನ ಆಕ್ರೋಶ ಯಾತ್ರೆ ಮಾಡ್ತಾ ಇದ್ದೀರಿ. ಇವತ್ತು ನಿಮಗೆ ಕೇಂದ್ರ ಬಿಜೆಪಿ ಸರ್ಕಾರ ಕಪಾಳ ಮೋಕ್ಷ ಮಾಡಿದೆ. ಈ ಜನ ಆಕ್ರೋಶ ಯಾತ್ರೆ ಕೇಂದ್ರ ಸರ್ಕಾರದ ಮೇಲೆ ತಾವು ಮಾಡಬೇಕು ಅಂತ ಹೇಳಿ ತಮ್ಮಲ್ಲಿ ನಾನು ನಮ್ರತೆಯಿಂದ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಈಗಾಗಲೇ ಪೆಟ್ರೋಲ್ ಡೀಸೆಲ್ ಬೆಲೆ, ಗ್ಯಾಸ್ ಬೆಲೆ ಎಲ್ಲ ಕೂಡ ಕೇಂದ್ರ ಸರ್ಕಾರ ಬೆಲೆ ಏರಿಕೆಯನ್ನು ಮಾಡಿರುವುದು ತಮಗಾಗಲೇ ತಿಳಿದಿದೆ. ತಾವು ತಮ್ಮ ಆಕ್ರೋಶವನ್ನು ನಿಮ್ಮ ಕೇಂದ್ರ ಸರ್ಕಾರದ ಮೇಲೆ ಮುಂದುವರಿಸಿ ಅಂತ ಹೇಳಿ ತಮ್ಮಲ್ಲಿ ನಾನು ನಮ್ರತೆಯಿಂದ ಮನವಿ ಮಾಡ್ತಾ ಇದ್ದೇನೆ.
ಹೀಗೆ ಕಾಂಗ್ರೆಸ್ ಮತ್ತು ಬಿಜೆಪಿ ನಾಯಕರ ನಡುವೆ ದರ ಏರಿಕೆ ದಂಗಲ್ ಜೋರಾಗಿದೆ. ನಾಯಕರ ಈ ಕೆಸರೆರಚಾಟವನ್ನ ನೋಡ್ತಾ ಇರೋ ರಾಜ್ಯದ ಸಾಮಾನ್ಯ ಜನರು ನೀವೇನಾದ್ರೂ ಮಾಡ್ಕೊಳ್ಳಿ, ಬೆಲೆ ಏರಿಕೆಯಿಂದ ಮುಕ್ತಿ ಕೊಡಿ ಅಂತಿದ್ದಾರೆ. Bureau report, T V nine.